ನಮಸ್ಕಾರ, Prajarajya Kannada Newsಗೆ ಸ್ವಾಗತ.
ಪ್ರಥಮವಾಗಿ ಈ ಕ್ಷೇತ್ರದಲ್ಲಿ ನಾನು ರಮೇಶ್ ಕತ್ತಿಯವರು ಬಂದ್ವಿ. ಅದಕ್ಕೆ ಕಾರಣ ಐತಿ. ಹಿಂದೆ ಹಿರಿಯರು ಅಪ್ಪನಗೌಡರು ಈ ವಿದ್ಯುತ್ ಸಹಕಾರಿ ಸಂಘನ ಸ್ಥಾಪನೆ ಮಾಡಿ, ಹಿಂದೆ ಹಿರಿಯರು ಶುಗರ್ ಫ್ಯಾಕ್ಟರಿಯಲ್ಲಿ ಅಪ್ಪನಗೌಡರು ಮೊದಲನೇ ಸಲ ಚೇರ್ಮನ್, ಪ್ರಥಮವಾಗಿ ಚೇರ್ಮನ್ ಅಂತ ಈ ಗ್ರಾಮದ ಎಸ್ ಆರ್ ಪಾಟೀಲ್ ವಕೀಲರು, ಎಂ ಪಿ ಪಾಟೀಲರು, ಬಸಗೌಡರು, ವಿಶ್ವನಾಥ್ ಕತ್ತಿಯವರು ಕೂಡ ಇವತ್ತು ಆ ಫ್ಯಾಕ್ಟರಿ ಆಡಳಿತ ಮಾಡಿ ನಮ್ಮ ತಾಲೂಕಿನವರೇ. ಏ ಇವತ್ತು ಆ ಸಂಸ್ಥೆಗಳು ಎಲ್ಲಿರ್ತಾವ, ಏನ್ ಮಾಡಕತ್ತಾವ? ಹಗರ್ಕ ಬಂದು ಒಂದೊಂದು ಒಂದೊಂದು ಸಂಸ್ಥೆಗಳನ್ನ ತಕ್ಕೊತ್ಬಿಟ್ಟಾರೆ. ದಿವಂಗತ ಉಮೇಶ್ ಕತ್ತಿಯವರು ನಿಧನರಾದ ಬಳಿಕ ಇನ್ನೇನ ಸಟ್ಲಾತಿದ ಹುಕ್ಕೇರಿ ತಿಳ್ಕೊಂಡು ಎಂಟ್ರಿ ಹೊಡೆದ್ರು. ಜನರ ಭಾವನೆಗಳನ್ನು ಕೆಡಿಸಿ ದುಡ್ಡಿನ ಆಸೆ ಆಕಾಂಕ್ಷ ಆಕಾಂಕ್ಷೆಗಳನ್ನು ತೋರಿಸಿ ಶುಗರ್ ಫ್ಯಾಕ್ಟರಿ ಡೈರೆಕ್ಟರ್ ಹೊಡ್ಕೊಂಡು ಆದ್ರ, ಎಲೆಕ್ಟ್ರಿಸಿಟಿ ಡೈರೆಕ್ಟರ್ಗಳು ಹೊಡ್ಕೊಂಡು ಆದ್ರ, ಅಲ್ಲಿಗೆ ಎಷ್ಟು ರೊಕ್ಕ ಕೊಟ್ರೆ ಗೊತ್ತಿಲ್ಲ, ಗೊತ್ತಿಲ್ಲ ಕರೆ ಹೇಳೋದಿಲ್ಲ, ನಾಯಕರಿಗೆ ಗೊತ್ತಿರ್ಬೇಕಲ್ಲ. ಆದ್ರ ಹೋಲಿ, ಒಳ್ಳೇದು ಮಾಡೋದ್ರ ಕರಿಬೇಕು. ಹಿರಿಯರು ಕಟ್ಟಿದಂಥ ಸಂಸ್ಥೆ, ಸಹಕಾರಿ ತತ್ವ ಇರುವಂಥ ಒಂದು ಸಂಸ್ಥೆ ಇವತ್ತು ಕಾರವಾರ ಮಾಡಕ. ಈಗ ಎಲೆಕ್ಟ್ರಿಕ್ ಸೊಸೈಟಿಗೆ ಬಂದು ಹಂಗೆ ಮಾಡ್ತೇವೆ, ಇಂದ್ರ ಮಾಡ್ತೇವೆ, ಚಂದ್ರ ಮಾಡ್ತೀವಿ ಕೇಳ್ಕೊತ ಕೂತಾರೆ. ನಿರಂತರ ಜ್ಯೋತಿ ಲೈಟ್ ಕಂಬ ಟಿ ಸಿ ನಮಗೆ ಈಗ ಕೊಡೋದಾರ ಅವ್ರು ಮೊದಲು ಕೊಡ್ತಿರೋ ಸುಳ್ಳ ಹೇಳ್ಕೊತ ಹೋಗೋದು. ನಾವು ಕೊಟ್ಟು ಅಲ್ಲಪ್ಪ, ನಿಮ್ಗೆ ಕೊಟ್ಟಿಲ್ಲ, ಹೊಸ ಬೋರ್ಡ್ ಆಫ್ ಡೈರೆಕ್ಟರ್ಸ್ ನಾವು ಕೊಟ್ಟು, ಇವರೆಲ್ಲರೂ ಹೊಸವ್ರು, ನಾವು ಆ ವಿರೋಧವಾಗಿ ಆಯ್ಸ್ಕರಿಸ್ಕೊಟ್ಟು ಹುಕ್ಕೇರಿ ತಾಲೂಕಿನ ಯಾವ ಸಂಸ್ಥೆಗಳು ನಾವು ಕೈ ಹಾಕಿಲ್ಲ. ಸಹಕಾರ ಸಂಸ್ಥೆಗಳ ರಾಜಕಾರಣ ಮಾಡೋದು ಬೇಡ ಅಂತ ಆಗಲಿ ಬಿಡಪ್ಪ ಅಂತ ಹೇಳಿ ಮಾಡ್ಕೊತ ಹೋಯ್ತು. ಈಗೇನಾಯ್ತು ಇಲೆಕ್ಷನ್ ಯಾಕೆ ಮಾಡಕ್ಕೆ ಬಂದ? ಆ ಏನ್ ಬೇಕಾಯ್ತು ಅವಾಗ? ಹಾ, ಫಸ್ಟ್ ಟೈಮ್ ಮಾಡೋ ಗಪ್ಪ. ಏ ಶಾಂತ ಹೋಗಿ ರಾತ್ರಿ ಟೈಮ್ ಸ್ವಾಭಾವಿಕ. ಈ ಸಾಯಂಕಾಲ ಟೈಮ್ ಇದಪ್ಪ ತೊಳಕ್ ನಾವು ನಮ್ಮ ದೋಸ್ತರು ಬಂದಿರ್ತಾರ, ಸ್ವಲ್ಪ ಎಣ್ಣೆ ಹಾಕಿ ತೊಂದರೆ ಮಾಡ್ಕೊತ ಹೋಗೋದು. ಆ ದೃಷ್ಟಿಕೋನದಲ್ಲಿ ಇವತ್ತು ನಾನು ರಮೇಶ್ ಬೇಡ, ಹಿರಿಯರು ಕಟ್ಟಿದ ಸಂಸ್ಥೆಗಳನ್ನ ಉಳ್ಸ್ಕೊಂಡು ಹೋಗ್ಬೇಕು. ನಮ್ಮ ರಾಜಕೀಯ ಪಕ್ಷ ಏನಾರು ನಾ ಕಾಂಗ್ರೆಸ್, ಅವ್ರು ಬಿಜೆಪಿ. ಆದ್ರೆ ತಾಲೂಕಿನ ಸಹಕಾರಿ ಸಂಸ್ಥೆಗಳು ಕೂಡ ಇವತ್ತು ನಮ್ಮ ತಾಲೂಕಿನವರು ಆಡಳಿತ ಮಾಡ್ಬೇಕ, ನಮ್ಮ ತಾಲೂಕಿನವರ ಕೈ ಇರಬೇಕು ಅನ್ನೋ ಭಾವನೆ ಇದೆ. ನಾವು ಇಬ್ಬರು ಕೂಡಿ ಇವತ್ತು ಶುರು ಮಾಡಿದ್ವಿ. ಸುಳ್ಳ ಏನಾರ ಅಪವಾದ ಮಾಡ್ಕೊತ ಹೇಳ್ಕೊತ ಹೋಗೋದು. ಅದ್ಭುತ ಸ್ವಾಗತ ಎಲ್ಲ ಕಡೆ. ಏನ್ ನೇರ್ಲಾಗಿರ್ಬೋದು, ಪ್ರಾರಂಭ ಮಾಡಿದ್ರೆ ಘೋಡಗೇರಿ ಅವ್ರು ಎಲ್ಲ ಊರುಗಳ ಪ್ರತಿಜ್ಞಾ ಸ್ವೀಕಾರ ಮಾಡಾಕ್ತಾರೆ. ಏನ್ ಹೇಳಿದ್ರ ಏನ್ ರೊಕ್ಕ ಕೊಟ್ಟು ಅವ್ರು ಮಾಡ್ಸಕ್ ಹಚ್ಚಿದೀವ? ಆ ಈಶ್ವರ ಯಾರು ರೊಕ್ಕ ಕೊಡೋದು? ಬಟ್ ಈಗ ಅವ್ರು ಹಂಗಲ್ಲ, ಈಗಾಗಲೇ ರೊಕ್ಕ ಅಂತ ಶುರು ಮಾಡಿದಾರೆ. ಈಗ ಮಾಡಕದಲ್ಲೇ ಸೇರಿ ಎಲ್ಲಿಂದ ಕೊಡು? ಆ ಇವತ್ತು ಆ ರೊಕ್ಕ ತಗೊಂಡು ಮುಂದೆ ಏನ್ ಮಾಡೋರು? ಮತ್ತಿಲ್ಲೇ ನಮ್ಮ ಸಂಸ್ಥಾದಾಗ ಕತ್ರಿ ಹಾಕೋರು. ದೊಡ್ಡ ಮಹತ್ವಲ್ಲ, ಸಂಸ್ಥೆಗಳು ಉಳಿಬೇಕು, ಸಂಸ್ಥೆಗಳು ಉಳಿಬೇಕು. ಈಗ ಹೇಳಿದ್ರೆ ರಮೇಶ್ ಅವ್ರು ನಿನ್ನೆ ಒಂದು ಭಾಷಣ ಮಾಡಿದ್ರು, ಅರೆ ನಿಮ್ಮ ಕಾರ್ಖಾನ್ಯಾಗ ಐವತ್ತು ಸಾವಿರ ಕ್ವಿಂಟಲ್ ಸಕ್ಕರೆ ಹೋಗೈತಿ. ಡೈರೆಕ್ಟರ್ ಚೇರ್ಮನ್ಗಳು ಯಾರು ಗುರ್ತಿಲ್ಲ ಅದು ಕೇಸ್ ಬೇಕ್ರೆ ಈಗ ಡೈರೆಕ್ಟರ್ ಚೇರ್ಮನ್ ಮಾಡ್ತಾರೆ, ನಾವು ಹೊರಗ ಮಾತು ಹಂಗ ಮಾಡ್ಕೋತ ಹೊಂಟಾರ. ಇವತ್ತು ಸಂಸ್ಥೆ ಒಳ್ಳೆಯವ್ರ ಕೈಯಾಗಿರ್ಬೇಕು, ಪ್ರಾಮಾಣಿಕವಾಗಿ ಮಾಡ್ಕೊಂಡು ಹೋಗೋರು ಇರ್ಬೇಕು. ಅಭಿವೃದ್ಧಿ ಕಾರ್ಯಗಳು ಯಾವುದೇ ಇರೋ ಕೆಲಸ ಮಾಡೇ ಮಾಡ್ತೀವಿ, ಆ ಪ್ರಶ್ನೆನೇ ಇಲ್ಲ. ಆದ್ರೆ ಸಂಸ್ಥೆಗಳು ಒಳ್ಳೆಯವ್ರ ಕೈಯಾಗಿರ್ಬೇಕು. ಒಂದು ಸಹಕಾರಿ ಚಳವಳಿ ಮುಖಾಂತರ ರೈತರಿಗೆ ಎಲ್ಲರಿಗೂ ಕೂಡ ಉಪಯೋಗ ಆಗಬೇಕು ಅನ್ನೋ ದೃಷ್ಟಿಯಿಂದ ನಾವು ಸ್ವಾಭಿಮಾನ ಪ್ರಾರಂಭ ಮಾಡಿದ್ದೀವಿ. ನಮ್ಮ ಹುಕ್ಕೇರಿ ತಾಲೂಕಾ ಸ್ವಾಭಿಮಾನ ಜನ ಯಾವುದಕ್ಕೂ ಬಲಿ ಖುಷಿ ಆಗಬಾರ್ದು. ಅದಕ್ಕೆ ವಿನಂತಿ ಮಾಡ್ಕೊಳಕ್ ಬಂದೀವಿ. ನೇರ್ಲಿ ನಮ್ಮ ಎಲ್ಲ ಯುವಕ ಮಿತ್ರರಿಗೆ ಧನ್ಯವಾದಗಳು ಹೇಳಿ, ಯಾಕಂದ್ರೆ ಅದ್ಭುತವಾಗಿ ಒಂದು ಕಾರ್ಯಕ್ರಮ ಮಾಡಿದಿರಿ ಇವತ್ತು. ಇದೇ ರೀತಿ ಎಲ್ಲ ಕಡೆ ಎಡಬೇಳ ಆಗಿಲ್ಲ, ಯಾವಾಗ ಬರ್ತಾರೆ ಫೋನ್ ಬರಕತ್ತವೆ ಎಲ್ಲ ಕಡೆಗೆ. ಕಮತೂರ್ಗೂ ಮಾಡಿ ಬಂದೀವಿ ಇವತ್ತು. ಇವತ್ತು ಮುಂಜಾನಿಂದ ಎಲ್ಲ ಹಳ್ಳಿಗಳು ತಿರುಗಾಡ್ತಾರೆ. ಬರೀ ದಡ್ಡಿ ಸೈಡ್ಗೆ ಹೋಗಿದ್ವಿ. ದಡ್ಡಿ ಸೈಡ್ಗೆ ಹೋದಾಗ ಎಷ್ಟು ಭಯ ಭೀತ ವಾತಾವರಣ. ಒಳಗೆ ಮನ್ಯಾಗ ಕರೆದ ಹೇಳ್ತಾರ ಅವ್ರು, ಸಾಹೇಬ್ तुम्ही घाबरू नका, आम्ही वोट घालतो कारण बाहेर येत नाही, ವೋಟ್ ನಿಮಗ ಹಾಕ್ತೇವ, ಕರೆ ಹೊರಗೆ ಬರೋದಿಲ್ಲ. ಅಂದ್ರೆ ಏನ ಯಾಕಂದ್ರೆ ಸರ್ ಗುಂಡಾಕ್ತಾರ.
ಗುಂಡು ಹಾಕ್ತಾರೆ ಅಂದ್ರೆ ಆಟ ಅಂಜಿಕೆ ಐತಿ. ಅದನ್ನು ಕೈ ಹೊತ್ತು ಯಾವ್ದು ಅಂಜು ಪ್ರಶ್ನೆ ಇಲ್ಲ. ಎಂ ಕಮ್ಮಡಿಯವರು ಕೂಡ ಅದ್ಭುತ ಎಲ್ಲ ಕಡೆ ಕ್ಷೇತ್ರದಲ್ಲಿ. ಅದೊಂದು ಹೇಳಿಕೆ ಕೊಟ್ಟರು ಮೊನ್ನೆ ಆ ಉಸ್ತುವಾರಿ ಮಂತ್ರಿಗಳು, ಎ ಬಿ ಪಾಟೀಲ್ ಲೆಕ್ಕಕ್ಕಿಲ್ಲ. ಹೌದು, ಲೆಕ್ಕಕ್ಕಿಲ್ಲಪ್ಪ. ಮತ್ತು ಎರಡ್ ಸಾವಿರದ ಎಂಟರ ಪ್ರತಿ ಹಳ್ಳಿ ಹಳ್ಳಿ ಗುರ್ತ ಮಾಡಿಕೊಟ್ಟಾನೆ ಅವನೇ ಗುರ್ತ ಇರ್ತಾನೆ. ಪ್ರತಿ ಮನೆ ಮನೆ ಗುರ್ತ ಮಾಡಿಕೊಟ್ಟು ನೀನು ಆರಿಸಿ ಕೊಟ್ಟಾರು. ಅದಕ್ಕೆ ರಮೇಶ್ ಹೇಳ್ರಿ, ಏನಿಲ್ಲ ಅಣ್ಣ, ನೀವಿಬ್ರು ಕೂಡ ತಪ್ಪು ಮಾಡಿದಿರ. ಏನ ನೀವು ಇಲ್ಲಿ ಗುರ್ತ ಮಾಡಿಕೊಟ್ರಿ, ಅಲ್ಲಿ ನಾ ಗುರ್ತ ಮಾಡಿ ಉಮೇಶ್ ಮಾಡಿದ್ರು, ಗಿಡ ಹಚ್ಚಿರಿಬ್ರು ಕೂಡಿ ಈ ಗಿಡನ ಮೂಳಾಗೈತಿ. ಅದಕ್ಕೆ ಬೇರೆ ಸಕಟ ತಿಕ್ಕಿತ್ತು ಯಾಕೆ ಮಾಡೋಣ. ಕ್ಷೇತ್ರದ ಜನ, ನಮ್ಮ ತಾಲೂಕಿನ ಜನ ಆಶೀರ್ವಾದ ಮಾಡ್ರಿ, ದೊಡ್ಡ ಕೆಲಸ. ನಿಮ್ಮ ಆಶೀರ್ವಾದ ಸದಾ ಹೀಗೆ ಇರಲಿ. ಹದಿನೈದು ಜನ ಪೆನಲ್ ಮಾಡಿಕೊಟ್ಟಿವಿ. ನಾಳೆ ಸ್ಕ್ರೂಟ್ನಿ, ನಾಡು ಉಲ್ಟಾ ನಿಮ್ಮ ಬ್ಯಾಲೆಟ್ ಪೇಪರ್ಗಳು ಕಳಿಸ್ಕೊಡ್ತೀವಿ. ದಯವಿಟ್ಟು ಯುವಕ ಮಿತ್ರರಿಗೆ ಒಂದೇ, ಇಲ್ಲೇ ನಿಮ್ಮ ಪಕ್ಕದಾಗ ಐತೆ ಬಾಪೂಜಿ ಗಾಡಿಗಳು ಇರ್ತಾವೆ, ಕರ್ಕೊಂಡು ಹೋಗಿ ತುಂಬ ಬರ್ರಿ. ಸರಿಯಾದ ಮಾಹಿತಿಯನ್ನ ಎಲ್ಲ ರೈತರಿಗೆ ಕೊಡೋ ವ್ಯವಸ್ಥೆ ನೀವು ಮಾಡಿ. ಆ ಕಲರ್ ಇರ್ತಾವ ಬ್ಯಾಲೆಟ್ ಪೇಪರ್ ಅವು. ಸರಿಯಾದ ಮಾಹಿತಿ ಕೊಟ್ಟು ಅವರಿಗೆ ಕರ್ಕೊಂಡ್ಬಂದು ಮತದಾನ ಮಾಡಿಸ್ಬೇಕು. ಮತ್ತು ಹೆಚ್ಚಿನ ಸಂಖ್ಯೆಯಲ್ಲಿ ಇರಲಿ. ಎಟ್ಟದ ಓದಿಲ್ಲಿ ರವಿ ಓಟ್ ಆರುನೂರ ಐವತ್ತು ನಮ್ಗೆ ಎಷ್ಟು ಕೊಡ್ತಾರೆ ಗೊತ್ತಾ? ಏ ಕಡಿಮೆ ಆತು ಇಬ್ರು ಮೈಕ್ ಬಿಟ್ಟದ್ದು ಏನದ ಜೀವಂತದ್ದು ಎಟ್ಟದಾವ ಆರ್ನೂರಾಗ. ಇಲ್ಲಿ ನೇರ್ಲಿ ಊರಾಗ ಏನು ಪ್ರಶ್ನೆ ಇಲ್ಲ. ಇಲ್ಲಿ ಇಲ್ಲ ಐದ್ನೂರು ಮ್ಯಾಲ ಬರ್ಬೇಕು. ಹಾ, ಅದಕ್ಕೆ ದಯವಿಟ್ಟು ಪ್ರಯತ್ನ ಮಾಡಾಕತ್ತಲ್ಲ ಇಲ್ಲ. ಹಾ, ಅದಕ್ಕೆ ದಯವಿಟ್ಟು ನೇರ್ಲಿ ಗ್ರಾಮದ ಜನ ಸ್ಥಿತಿವಂತರು, ಬುದ್ಧಿವಂತರು, ಧಾರ್ಮಿಕ ಮನೋಭಾವನೆ ಇದ್ದಂಥ ಜನ, ನೀವು ಸಂಸ್ಥೆಗಳನ್ನು ಉಳಿಸುವ ಸಲುವಾಗಿ ನೀವು ದಯವಿಟ್ಟು ತಾವೆಲ್ಲರೂ ಸಹಕಾರ ಮಾಡಬೇಕು. ಮತದಾನ ಹೆಚ್ಚಿನ ಸಂಖ್ಯೆಯಲ್ಲಿ ಮಾಡಿ ನಮ್ಮ ಸ್ವಾಭಿಮಾನ ಕನ್ನಡಿಗ ಆಶೀರ್ವಾದ ಮಾಡಬೇಕು ಅಂತ ಹೇಳಿ ನಮಗೆಲ್ಲರೂ ಕೈ ಮುಗಿದು ಎರಡು ಮಾತುಗಳು.
ಈ ತಾಲೂಕನ್ನ ನಾವು ಕಬ್ಜಾ ತಗೊಳ್ಬೇಕು ಅನ್ನುವಂಥ ವಿಚಾರಗಳು ಬಹುಶಃ ಅವತ್ತು ಬಹಳ ವರ್ಷ, ಈಗ ಮೂರು ವರ್ಷ ಆಯ್ತು. ಮೊನ್ನೆ ಸೆಪ್ಟೆಂಬರ್ ಆರಕ್ಕೆ ಅಣ್ಣ ತಿರ್ಕೊಂಡು ಮೂರು ವರ್ಷ ಆಯ್ತು. ಖರೆ ಈಗ ಎರಡು ವರ್ಷ ಹಿಂದ್ಗಡೆನೆ ಈ ಕೆಲಸ ಪ್ರಾರಂಭ ಆಗಿತ್ತು. ಆವಾಗ ಪ್ರಾರಂಭ ಆದಂಥ ಸಂದರ್ಭದಲ್ಲಿ ನಾ ಯಾರಿಗೆ ಹೇಳಬೇಕು, ಏನು ಹೇಳಬೇಕು ನಂಗೆ ಏನೂ ತಿಳಿತಾ ಇದ್ರಿಕಿಲ್ಲ. ಅನಿವಾರ್ಯವಾಗಿ ನಾನು ನೇರವಾಗಿ ಕುಮಾರಣ್ಣಗೆ ಫೋನ್ ಮಾಡಿದ್ದೆ. ಅಂದ್ರೆ ಎ ಬಿ ಪಾಟೀಲ್ ನಾನು ಫೋನ್ ಮಾಡಿದ್ದೆ, ಅಣ್ಣ ನಾ ಬರ್ತೇನೆ ರೀ, ಮತ್ತು ಸ್ವಲ್ಪ ಮಾತಾಡೋದೈತಿ. ಇಲ್ಲ ಬಾ ರಮೇಶ್, ನಾ ಮನ್ಯಾಗ ಅದಾನು ಅಂತಂದ್ರು. ಆ ಪ್ರಕಾರ ಮನೆಗೆ ಹೋದ್ನ.
ಇವತ್ತಿನ ದಿವಸ ಹುಕ್ಕೇರಿ ಮತಕ್ಷೇತ್ರದಲ್ಲಿ ದಿವಂಗತ ವಿಶ್ವನಾಥ್ ಕತ್ತಿಯನ್ನು ಒಂದು ಬಾರಿ, ಹುಕ್ಕೇರಿ ಮತಕ್ಷೇತ್ರದಲ್ಲಿ ದಿವಂಗತ ಉಮೇಶ್ ಅಣ್ಣ ಕತ್ತಿ ಅವರನ್ನ ಎಂಟು ಬಾರಿ, ಅವರ ಸುಪುತ್ರರಾಗಿರ್ತಕ್ಕಂಥ ನನ್ನ ಸುಪುತ್ರ ನಿಖಿಲ್ ಕತ್ತಿ ಅವರನ್ನು ಒಂದು ಬಾರಿ ಹುಕ್ಕೇರಿ ಮತಕ್ಷೇತ್ರದ ಜನತೆ ಆಯ್ಕೆ ಮಾಡಿಕೊಟ್ಟಂತ ಉಪಕಾರ ನಮ್ಮ ಮ್ಯಾಗದ. ಅದ್ರ ಜೊತೆಗೆ ಸಂಕೇಶ್ವರ ಭಾಗದಲ್ಲಿ ತಮ್ಮನ್ನು ಮೂರು ಸಲ ಶಾಸಕರಾಗಿ ಆಯ್ಕೆ ಮಾಡಿಕೊಟ್ಟದ್ದು, ಒಂದು ಸಲ ಮಂತ್ರಿ ಆಗಲಿಕ್ಕೆ ಮಾಡಿಕೊಟ್ಟಿರ್ತಕ್ಕಂಥ ಸಂಕೇಶ್ವರ ಭಾಗದ ಜನರು ನಿಮ್ಮ ಮೇಲೆ ಅದು ಉಪಕಾರ ಅದ. ಈಗ ನಾವಿಬ್ಬರು ಒಂದಾಗದೆ ಹೋದ್ರೆ ಬರುವಂತ ದಿನಮಾನಗಳಲ್ಲಿ ನಮ್ಮ ತಾಲೂಕನ್ನ ನಮ್ಮ ಮುಪ್ಪಿನ ಟೈಮ್ದಾಗ ಕಟಕರ ಕೈಯಾಗ ಕೊಟ್ಟು ಹೋಗುವಂತ ಪರಿಸ್ಥಿತಿ ಬರಬಹುದು. ಅದಕ್ಕೆ ಅದಕ್ಕೆ ನಮ್ಮ ತಾಲೂಕು ನಾವಿಬ್ರು ಕೂಡಿ ನಮ್ಮ ಈ ಉಪಕಾರ ತೀರ್ಸಾಕ ಒಂದು ಅವಕಾಶ ನಮಗ್ ಬಂದೈತಿ. ಈ ಒಂದು ಅವಕಾಶವನ್ನ ಸದುಪಯೋಗ ಮಾಡ್ಕೊಳ್ಳೋದ್ರ ಮುಖಾಂತರ ನಮ್ಮ ತಾಲೂಕು, ನಮ್ಮ ಸ್ವಾಭಿಮಾನ ನಮ್ಮಲ್ಲಿರ್ಬೇಕು, ನಮ್ಮವ್ರು ಇರ್ಬೇಕು, ನಾವು ಹೇಳಿದ್ದೆ ನಡಿಬೇಕು ಅನ್ನೋಂಥ ದೃಷ್ಟಿಯಲ್ಲಿ ನಾವು ನೀವು ಕೂಡ್ಕೊಂಡು ಪ್ರತಿಯೊಂದು ಮನೆ ಮನೆಗೆ ಹೋಗುವಂತ ಕೆಲಸ ಮಾಡ್ಬೇಕ್ರಿ ಅಣ್ಣಾರಿ ಅಂತ ನಾವು ಅವರಲ್ಲಿ ವಿನಂತಿ ಮಾಡ್ಕೊಂಡಾಗ ರಮೇಶ್ ಏನೂ ಹರಕತ್ತಿಲ್ಲ, ನಾನ ನೀನ ಎಂದಿಂದ ಹೇಳ್ತಿ ಹೇಳು, ಇಬ್ರು ಕೂಡ ಹೋಗೋಣ ಅಂತ ಮಾತನ್ನು ಸ್ವಚ್ಛವಾಗಿ ಒಂದು ದಿವಸ ಹೇಳಿದ್ರು. ಉದ್ದೇಶ ಅವರು ಮೂರು ಸಲ ಶಾಸಕರಾಗಿ ಮಂತ್ರಿಗಳೇ ಮಂತ್ರಿಗಳಾಗಿ, ವಿಶ್ವನಾಥ್ ಕತ್ತಿಯವರು ಒಂದ್ಸಲ ಶಾಸಕರಾಗಿ, ಉಮೇಶ್ ಕತ್ತಿಯವರು ಎಂಟು ಸಲ ಶಾಸಕರಾಗಿ, ನಾಲ್ಕೈದು ಸಲ ಮಂತ್ರಿಯಾಗಿ, ಈ ನಿಖಿಲ್ ಕತ್ತಿಯವರು ಶಾಸಕರಾಗಬೇಕಾದ್ರೆ ನಿಮ್ಗೆ ದೊಡ್ಡ ಉಪಕಾರ ಐತಿ. ಆ ಉಪಕಾರ ತೀರಿಸುವಂತ ದಿನಗಳು ಇವತ್ತು ಬರಾಕತ್ತಾವ ನಾವು. ಉಪಕಾರ ತೀರಿಸುವಂತ ದಿನಗಳು ಬರಾಕತ್ತಾವ ಅಂದ್ರ ಹುಕ್ಕೇರಿ ತಾಲೂಕ ಖಾಲಿ ಆಗೈತಿ, ಅದನ್ನ ನಾವು ಕಬ್ಜಾ ತಗೊಳ್ಬೇಕು ಅನ್ನುವಂತ ಒಂದು ವ್ಯವಸ್ಥಿತವಾಗಿರ್ತಕ್ಕಂಥ ಕಾರ್ಯಕ್ರಮ ನಮ್ಮ ತಾಲೂಕಿನಲ್ಲಿ ಕಳೆದ ಎರಡು ವರ್ಷಗಳಿಂದ ನಡೆದದ. ನಾನು ಕುಮಾರಣ್ಣ ಹೋಗಿ ಭೇಟಿಯಾಗಿದ್ದು ಒಂದು ವರ್ಷ ಹಿಂದೆ. ಆ ಒಂದು ಸಂದರ್ಭದಲ್ಲಿ ನನ್ನ ವಿಚಾರ ಇಷ್ಟೇ, ಇವತ್ತು ದಿವಸ ನಾವಿಲ್ಲಿ ಬಂದದ್ದು, ಕೂಡಿ ಬಂದದ್ದು ನಿಮ್ಮ ಮುಂದೆ ಉದಾಹರಣೆಯಾಗಿ ಬಂದಿದ್ದೀವಿ. ಪಕ್ಷ ಅವ್ರದ್ದು ಕಾಂಗ್ರೆಸ್ ಐತಿ, ನಂದು ಬಿಜೆಪಿ ಐತಿ. ನಾಳೆ ನಾವು ಅವ್ರೇನ್ ನಾಟಕ ಹೊಡೆದವ್ರು ಅದನ್ನ ನಾವು ಹೊಡುದು. ಅವ್ರು ಕಾಂಗ್ರೆಸ್ ಆಗ್ಯಾರವ್ರ, ನಾ ಬಿಜೆಪಿ ಆಗ್ಯಾರವ. ನಾ ನನ್ಗೆ ಅವ್ರು ಅವ್ರು ನಮ್ಮ ಗೌರ್ಮೆಂಟ್ ಬಂದ್ರೆ ನಾ ಹೆಲ್ಪ್ ಇರ್ತೇನೆ, ಕಾಂಗ್ರೆಸ್ ಗೌರ್ಮೆಂಟ್ ಬಂದ್ರೆ ಅವ್ರು ಹೆಲ್ಪ್ ಇರ್ತಾರೆ. ಯಾವುದೂ ಸಮಸ್ಯೆಗೆ ತೊಂದರೆ ಇಲ್ಲ. ಈ ಒಂದು ವಿಚಾರವನ್ನು ಇಟ್ಕೊಂಡು ಒಂದಾಗಿ ಪ್ರತಿಯೊಂದು ಹಳ್ಳಿಗೆ ಹೋಗೋಣ, ಹೇಳೋಣ, ತಿಳಿಸಿ ಹೇಳೋಣ ಅನ್ನೋದು ಮಾತ್ರ ಈ ಸಂದರ್ಭದಲ್ಲಿ ಹೇಳ್ತಾ, ವಿಶೇಷವಾಗಿ ಈ ಒಂದು ಸಂದರ್ಭದಲ್ಲಿ ಅವ್ರು ಮಾಡ್ತಿರ್ತಕ್ಕಂಥ ಕೆಲಸ ಕಾರ್ಯಗಳನ್ನು ನೋಡಿದ್ರೆ ಇವತ್ತು ಈ ಭಾಗದಲ್ಲಿ ಸಾಕಷ್ಟು ಈ ಭಾಗದ ಶಾಸಕರಾಗಿದ್ದುಕೊಂಡು ಎ ಬಿ ಪಾಟೀಲ್ ಸಾಕಷ್ಟು ಅಭಿವೃದ್ಧಿ ಪರವಾಗಿರ್ತಕ್ಕಂಥ ಕಾರ್ಯಕ್ರಮಗಳನ್ನು ಮಾಡಿದ್ದಾರೆ. ಈ ಭಾಗದ ಶಾಸಕರಾಗಿದ್ದುಕೊಂಡು ದಿವಂಗತ ಉಮೇಶ್ ಕತ್ತಿಯವರು ಸಾಕಷ್ಟು ಕೆಲಸ ಕಾರ್ಯಗಳನ್ನು ಮಾಡಿದ್ದಾರೆ. ಈ ಭಾಗದ ಶಾಸಕರಾಗಿರ್ತಕ್ಕಂಥ ಈಗಿನ ಶಾಸಕರಾಗಿದ್ದ ಸುಪುತ್ರ ನಿಖಿಲ್ ಕತ್ತಿಯವರು ಸಾಕಷ್ಟು ಕಾರ್ಯಕ್ರಮ ಮಾಡ್ತಾ ಇದ್ದಾರೆ. ಇಷ್ಟೆಲ್ಲ ನಾವು ಸ್ವಾವಲಂಬಿಗಳು. ಹುಕ್ಕೇರಿ ತಾಲೂಕಿನ ಜನ ಯಾರ ಮನಿ ಬಾಗಿಲಿಗೆ ನಾವು ಹೋಗೋ ಮಕ್ಕಳಲ್ಲ. ಯಾರು ನಮ್ಮ ತಾಲೂಕಿನಾಗ ಬರಾಕ್ ಪ್ರಯತ್ನ ಮಾಡ್ರೆ ಅವ್ರು ಬಿಡು ಮಕ್ಕಳು ಅಲ್ಲ ಅನ್ನೋ ಮಾತನ್ನು ಸಹಿತ ಇದೇ ವೇದಿಕೆ ಮುಖಾಂತರ ನಾವು ಯಾಕಂದ್ರೆ ಸ್ವಾಭಿಮಾನ ಬಹಳ ಮುಖ್ಯ. ಸ್ವಾಭಿಮಾನ ಕೆದಕಿದ್ರೆ ನಾವು ಬಿಡಂಗಿಲ್ಲ, ನಾವು ಸುಮ್ಮನೆ ಇರೋದಿಲ್ಲ. ಅದ್ರ ಬಗ್ಗೆ ಬಹಳ ಎಚ್ಚರಿಕೆಯಿಂದ ಹೆಜ್ಜೆ ಇಡಬೇಕು. ಆದ್ರೆ ಇವತ್ತು ದಿವಸ ತಾವು ಮಾಡ್ತಕ್ಕಂಥ ನೋಡಿ ತಮ್ಮ ಘನಕಾರ್ಯಗಳನ್ನ ಜಿಲ್ಲೆಯಲ್ಲಿ, ರಾಜ್ಯದಲ್ಲಿ ಅಥವಾ ತಮ್ಮ ಕ್ಷೇತ್ರಗಳಲ್ಲಿ ಮಾಡಿರ್ತಕ್ಕಂಥ ಘನಕಾರ್ಯಗಳನ್ನ ನೋಡಿ ಇವತ್ತು ದಿವಸ ನಮ್ಮ ಹುಕ್ಕೇರಿ ತಾಲೂಕಿನ ಜನ ಇವತ್ತು ಜಾತಿ, ಮತ, ಪಂಥ, ವರ್ಗ, ವರ್ಣ ಅನ್ನೋದನ್ನೇ ಎಲ್ಲರೂ ಒಕ್ಕಟ್ಟಾಗಿ ನಾವು ಸ್ವಾಭಿಮಾನದಿಂದ ಬದುಕೋಣ ಅನ್ನುವಂಥ ನಿರ್ಣಯ ಮಾಡಿದ್ದಾರೆ ಅನ್ನೋ ಮಾತನ್ನ ಹೇಳಲಿಕ್ಕೆ ನಾನು ಇಚ್ಛೆ ಪಡ್ತಾ ಇದ್ದೇನೆ. ಏನೋ ಹೇಳಿದ್ರು ಅವರು, ಪ್ರಮಾಣ ವಚನ ನಾವು ಮಾಡಕ್ ಹಚ್ಚಿದೀವತ್ತೆ, ಕುಮಾರ ಅಂದ್ರೆ ಎ ಬಿ ಪಾಟೀಲ್ರು ನಾವು ಮಾಡಕ್ ಹಚ್ಚಿವತ್ತೇಳಿ. ಅದನ್ನ ನಾವ್ ಎಂದೂ ಹೇಳಕ್ ಹೋಗಿಲ್ಲ, ಅದನ್ನ ಹೇಳಕ್ ಹಚ್ಚಕ್ ಹೋಗಿಲ್ಲ. ಸ್ವಯಂ ಪ್ರೇರಿತವಾಗಿ ನಮ್ಮ ತಾಲೂಕಿಗೆ ಸಂಸ್ಕಾರ ಐತಿ. ದುರ್ದುಂಡ್ಯಾಪನ ತಾಲೂಕ, ದುರ್ದುಂಡ್ಯಾಪನ ನಾಡು, ದುರ್ದುಂಡ್ಯಾಪನ ಬೀಡು, ಹೊಳೆಮ್ಮನ ನಾಡು, ಹೊಳೆಮ್ಮನ ಬೀಡು, ಶಂಕರ್ಲಿಂಗನ ನಾಡು, ಶಂಕರ್ಲಿಂಗನ ಬೀಡು, ಕಮಲವಾಯಿಯ ನಾಡು, ಕಮಲವಾಯಿಯ ಬೀಡು. ಇಂಥ ನಿರ್ಲಿ ಬಸವಣ್ಣನ ನಾಡು, ನಿರ್ಲಿ ಬಸವಣ್ಣನ ಬೀಡು. ಅವ ದೇವ್ರ ಮನೆ ಮೈಯಾಗ ಬಂದು ನಿಮ್ಮನ್ನು ನೀವು ಸಂರಕ್ಷಣೆ ಮಾಡ್ಕೊಳ್ರು, ನೀವು ಸಂರಕ್ಷಣೆ ಮಾಡ್ಕೊಳ್ಳೋದ್ರ ಮುಂದೆ ನಿಮ್ಗೆ ದೊಡ್ಡ ದುರ್ಗತಿ ಬರ್ತೈತೆ ಅನ್ನುವಂತ ಪ್ರಜ್ಞೆಯನ್ನು ನಿಮ್ಮಲ್ಲಿ ಕೊಟ್ಟಾಗ ಪ್ರತಿಜ್ಞಾವಿಧಿಯನ್ನು ನೀವು ಸ್ವೀಕಾರ ಮಾಡಿದ್ರೆ ಅನ್ನುವಂಥ ಮಾತನ್ನ ಈ ಸಭೆಯ ಮುಖಾಂತರ ಹೇಳಲಿಕ್ಕೆ ಇಚ್ಛೆ ಪಡ್ತಾ ಇದ್ದೀನಿ. ಯಾರಿಗೂ ಹೋಗಿ ಹೇಳಿ ಯಾರಿಗಳನ್ನ ಅನಿಶೆ ಅಂತ ಮಾಡುವಂತ ಜನ ನಮ್ಮ ತಾಲೂಕಿನಲ್ಲಿಲ್ಲ. ಒಳ್ಳೆ ಸಂಸ್ಕಾರ, ಆಚಾರ, ವಿಚಾರಗಳನ್ನು ಹೊಂದ್ಕೊಂಡಿರ್ತಕ್ಕಂಥ ನಮ್ಮ ತಾಲೂಕು, ಸ್ವಾಭಿಮಾನ ಸ್ವಾಭಿಮಾನದಿಂದ ಇರ್ಬೇಕನ್ನುವಂತ ನಮ್ಮ ತಾಲೂಕು. ಆದ್ರೆ ಇವತ್ತು ದಿವಸ ಯಾರದನ್ನ ಎರಡ್ ಸಾವಿರದ ಎಂಟರಲ್ಲಿ ಆ ಭಾಗದ ಶಾಸಕರಾಗಿರ್ತಕ್ಕಂಥ ಎ ಬಿ ಪಾಟೀಲರು ದಡ್ಡಿ ಮತ್ತು ಯಮಕನಮರಡಿ ಭಾಗವನ್ನು ಪರಿಚಯ ಮಾಡಿಕೊಟ್ರು. ಇದ್ರ ಜೊತೆಗೆ ಈ ಭಾಗದ ಶಾಸಕರಾಗಿರ್ತಕ್ಕಂಥ ಉಮೇಶ್ ಕತ್ತಿಯವರು ಇವತ್ತು ದಿವಸ ನಮ್ಮ ಘೋಡಗೇರಿ ಜಿಲ್ಲಾ ಪಂಚಾಯತಿಯನ್ನು ಮತ್ತು ಪಾಶ್ಚಾಪುರ ಜಿಲ್ಲಾ ಪಂಚಾಯತಿಯನ್ನ ಪರಿಚಯ ಮಾಡಿಕೊಟ್ರು. ಇವರೇ ಕೂಡಿ ಇಬ್ಬರು ದಿವಂಗತ ಉಮೇಶ್ ಕತ್ತಿ ಮತ್ತು ಇವರು ಕೂಡಿ ಹೆಚ್ಚಿದ ಗಿಡನ ಈ ಖಂಡಾಪಟ್ಟಿ ಕಸ ಮಾಡಾಕತ್ತೈತಿ, ಮುಳ್ಳಾಗಕತ್ತೈತಿ, ಹಚ್ಚಿದವ್ರ ಕಾಲಾಗನ ಚುಚ್ಚಾಕತ್ತೈತಿ. ಅದಕ್ಕೆ ಇವತ್ತಿನ ದಿವಸ ಅವರಿಬ್ಬರು ಕೂಡಿ ಹಚ್ಚಿದ್ರು, ನಾವಿಬ್ಬರು ಕೂಡಿ ಕಿತ್ತೊಗಿತೀವಿ ನಿಮ್ ಸಹಕಾರದಿಂದ ಅನ್ನೋ ಮಾತನ್ನು ಸಹಿತ ಇದೇ ಸಂದರ್ಭದಲ್ಲಿ ನಾ ಹೇಳಲಿಕ್ಕೆ ಇಚ್ಛೆ ಪಡ್ತಾ ಇದ್ದೇನೆ. ಕೇವಲ ನಿಮ್ಮ ಸಹಕಾರ, ನಿಮ್ಮ ಒಂದು ಮತ ಕರ್ನಾಟಕ ರಾಜ್ಯ ನೋಡ್ತಾ ಇದೆ. ಕರ್ನಾಟಕ ರಾಜ್ಯ ಹುಕ್ಕೇರಿ ತಾಲೂಕಿನಲ್ಲಿ ಜನ ಪ್ರಜ್ಞಾವಂತರು ಅಥವಾ ಹಣ ಹಣ ಆಸೆಗಾಗಿ ಹೋಗುವಂತ ಜನಾಂಗ ಅನ್ನೋದನ್ನ ಇವತ್ತು ದಿವಸ ಕರ್ನಾಟಕ ರಾಜ್ಯ ನೋಡ್ತಾ ಇದೆ. ನಿಮ್ಮೊಂದು ಮತ ಕರ್ನಾಟಕ ರಾಜ್ಯದಿಂದ ಈ ಭ್ರಷ್ಟರನ್ನು ದೂರ ಇಡಬೇಕು ಅನ್ನುವಂತ ವಿಚಾರದಲ್ಲಿ ಇವತ್ತು ದಿವಸ ನಿಮ್ಮೊಂದು ಮತ ಸಾಕ್ಷಿ ಆಗಲಿದೆ. ಜೊತೆಗೆ ಉತ್ತರ ಕರ್ನಾಟಕಕ್ಕೆ ಅಡ್ಡಗಾಲು ಹಾಕ್ತಿರ್ತಕ್ಕಂಥ ನಿಮ್ಮದೊಂದು ಮತ ಉತ್ತರ ಕರ್ನಾಟಕದ ಪ್ರತಿಯೊಂದು ಕುಟುಂಬಗಳಿಗೆ ಆಶ್ರಯವಾಗಲಿದೆ. ನಿಮ್ಮದೊಂದು ಮತ ಬೆಳಗಾವಿ ಜಿಲ್ಲೆಯಿಂದ ಭ್ರಷ್ಟಾಚಾರವನ್ನು ದೂರ ಮಾಡುವಂತ ದಿನಗಳನ್ನು ಮುಂದೆ ತರ್ತದೆ.
ಅನ್ನುವಂತ ಮಾತು ಸಲುವಾಗಿ ನಿಮ್ಮ ಮತದ ಪ್ರಾಮುಖ್ಯತೆ ನಿಮಗಿರಾಕಿಲ್ಲ. ಆದ್ರೆ ಇದರ ಪ್ರಾಮುಖ್ಯತೆ ರಾಜ್ಯಕ್ಕಿದೆ, ಉತ್ತರ ಕರ್ನಾಟಕಕ್ಕಿದೆ, ಜಿಲ್ಲೆಗಿದೆ ಅನ್ನೋದನ್ನ ದಯಮಾಡಿ ಎಲ್ಲರೂ ಅರ್ಥ ಮಾಡಿಕೊಂಡು ಸ್ವಾಭಿಮಾನ ಕನ್ನಡಕ್ಕೆ ತಾವು ಆಶೀರ್ವಾದ ಮಾಡಬೇಕು ಅನ್ನುವಂತ ವಿನಂತಿಯನ್ನ ಕೈ ಮುಗಿದು ಎಲ್ಲರಲ್ಲಿ ಕೇಳ್ಕೊಳ್ಳಿಕ್ಕೆ ಇಚ್ಛೆ ಪಡ್ತಾ ಇದ್ದೇನೆ. ಇವತ್ತು ಅನೇಕ ವಿಷಯಗಳನ್ನ ಬಂದು ಹೇಳ್ತಾರೆ. ಅವ್ರದ್ದು ಎದ್ರ ಭ್ರಷ್ಟಾಚಾರ ಬಿಟ್ಟರೆ ಮತ್ತೊಂದು ಉದ್ಯೋಗ ಇಲ್ಲ. ಇವತ್ತಿನ ದಿವಸ ಬಹಳ ಜನ ಹೇಳುವಂತ ಸಂದರ್ಭದಲ್ಲಿ ನಿನ್ನೆ ಹಿರಣ್ಯಕೇಶಿ ಸಹಕಾರ ಸಕ್ಕರೆ ಕಾರ್ಖಾನೆ ಅರವತ್ತೊಂಬತ್ತನೇ ಸರ್ವಸಾಧಾರಣ ಸಭೆಯಲ್ಲಿ ಹೋಗಿ ಹೇಳಿದ್ರು ನಿಪ್ಪಾಣಿ ಭಾಗದವರು, ಮೊನ್ನೆ ಐವತ್ತು ಸಾವಿರ ಕ್ವಿಂಟಲ್ ಸಕ್ಕರೆ ತುಡುಗು ಮಾಡಿದ್ದು ಬಹುಶಃ ತಾವೆಲ್ಲ ವಾಟ್ಸಪ್ದಾಗ ನೋಡಿರ್ಬೋದು. ಐವತ್ತು ಸಾವಿರ ಕ್ವಿಂಟಲ್ ಸಕ್ಕರೆ ತುಡುಗು ಮಾಡಿ ಗೋಡಾವಣೆಗೆ ಇಟ್ಟಾಗ ಜಿ ಎಸ್ ಟಿ ಟೀಮ್ ಹೋಗಿ ರೇಡ್ ಮಾಡಿ ಅವ್ರು ಏನ್ ದಂಡ ಕಟ್ಟಬೇಕು ದಂಡ ಕಟ್ಟಿದ ನಂತರ ಸಹಿತ ಮತ್ತೆ ರೈತರು ಇವತ್ತು ದಿವಸ ಹೈಕೋರ್ಟ್ಗೆ ಹೋದ ನಂತರ ಹೈಕೋರ್ಟ್ ಇವತ್ತು ದಿವಸ ರೈತರಿಗೆ ಪ್ರತಿ ಟನ್ನಿಗೆ ಇಪ್ಪತ್ತೈದು ರೂಪಾಯಿ ತಾವು ಕಡಿಮೆ ಕೊಟ್ಟಿದ್ದೀರಿ, ರೈತರಿಗೆ ತಾವು ಅನ್ಯಾಯ ಮಾಡಿದ್ರಿ, ಅದ್ರ ಸಲುವಾಗಿ zero point seven three percent F R P ಅಲ್ಲಿ ಕಡಿಮೆ ಕೊಟ್ಟಿದ್ರಿ ಅನ್ನೋ ಸಲುವಾಗಿ ಇವತ್ತು ದಿವಸ ಎಫ್ ಐ ಆರ್ ಅಲ್ಲಿ ಚೇರ್ಮನ್ರು, ವೈಸ್ ಚೇರ್ಮನ್ರು, ಆಡಳಿತ ಮಂಡಳಿ ಎಫ್ ಐ ಆರ್ ಆಗ್ಯದ. ಅವ್ರು ಬಂದು ಇವತ್ತು ದಿವಸ ಅಲ್ಲಿ ಹಿರಣ್ಯಕೇಶಿ ಸಂಸ್ಥೆಯ ಸದಸ್ಯರು ಅಲ್ಲ, ಸಂಬಂಧನೂ ಅಲ್ಲ, ಅವ್ರು ಬಂದು ಇವತ್ತು ದಿವಸ ಅಲ್ಲಿ ಭಾಷಣ ಮಾಡ್ತಾರ. ಅಂತವ್ರ ಕೈಯಾಗ ಹಗಲಿ ದರೋಡಿ ಹಗಲಿ ಐವತ್ತು ಸಾವಿರ ಕ್ವಿಂಟಲ್ ಸಕ್ಕರೆ ತುಡುಗು ಮಾಡೋರ್ ಕೈಯಾಗಿ ಈಗ ನಮ್ಮಂತವ್ರ ಸಂಸ್ಥೆ ಕೊಡಾಕತ್ತಾರಂದ್ರೆ ಇವತ್ತು ದಿವಸ ನಾವು ನಗಬೇಕು ಅಳ್ಬೇಕು ನಮಗೆ ತಿಳಿತಾ ಇಲ್ಲ. ಆ ಒಂದು ಪ್ರಸಂಗವನ್ನು ಯಾಕೆ ಹೇಳ್ತಾ ಇದ್ದೀನಿ ಅಂದ್ರೆ ಇವತ್ತು ದಿವಸ ಅವರಿಗೆ ರೊಕ್ಕಿನ ಗಮ್ಮಿಂಡದ, ರೊಕ್ಕಿನ ಗಮ್ಮಿಂಡಿ ಇವತ್ತು ದಿವಸ ರೊಕ್ಕ ಬಹಳ ಮಂದಿ ಕಡೆ ಅದ. ಆದ್ರೆ ಜನರ ಆಶೀರ್ವಾದ ಇರೋದು ಮುಖ್ಯ, ರೊಕ್ಕ ಇರೋದು ಮುಖ್ಯ ಅಲ್ಲ, ಜನರ ಆಶೀರ್ವಾದ ಇರೋದು ಮುಖ್ಯ ಅನ್ನೋ ಮಾತನ್ನ ಈ ಸಂದರ್ಭ ಹೇಳ್ತಾ ಅವ್ರು ನಿನ್ನೆ ಭಾಷಣ ಮಾಡುವಾಗ ಹೇಳಿದ್ರು, ನನ್ನ ಕಡೆನೇ ಬರ್ಬೇಕು, ಡಿ ಸಿ ಸಿ ಬ್ಯಾಂಕ್ ನನ್ನ ಕಡೆ ಬರ್ತೈತಿ, ಡಿ ಸಿ ಸಿ ಬ್ಯಾಂಕ್ ನಮ್ಮ ಕಡೆ ಬರ್ತೈತಿ, ನಾನು D C C bank tractor ಬೇಕಾದ್ರೆ ನನ್ನ ಕಡೆ ಬರ್ಬೇಕು, ಪೈಪ್ಲೈನ್ ಬೇಕಾದ್ರೆ ನನ್ನ ಕಡೆ ಬರ್ಬೇಕು, ಎಮ್ಮೆ ಬೇಕಾದ್ರೆ ನನ್ನ ಕಡೆ ಬರ್ಬೇಕು, ಆಕಳ ಬೇಕಾದ್ರೆ ನನ್ನ ಕಡೆ ಬರ್ಬೇಕು, ಬೆಳಸಾಲ ಬೇಕಾದ್ರೆ ನನ್ನ ಕಡೆ ಬರ್ಬೇಕು. ಇವ್ರೇನು ಕೊತ್ವಾಲ ಇವ್ರ ಕಡೆ ಹೋಗಕ್ಕೆ ನಾವು ಇದ್ರೆ ನಾವು ಕೊತ್ವಾಲ. ಅದು ಯಾರ ಕೈಯಾಗ ಬರ್ಬೇಕು ಅನ್ನೋದನ್ನು ಸಹಿತ ಈ ಒಂದು ದಿವಸ ಬೆಳಗಾವಿ ಜಿಲ್ಲೆಯ ಜನತೆ ಅಕ್ಟೋಬರ್ ಹತ್ತೊಂಬತ್ತನೇ ತಾರೀಕು ಈ ಒಂದು ದಿವಸ ಯಾರ ಅದಕ್ಕೆ ಸೂಕ್ತರು ಅನ್ನುವಂಥ ನಿರ್ಣಯವನ್ನ ಅಕ್ಟೋಬರ್ ಹತ್ತೊಂಬತ್ತು ತಾರೀಕು ಬೆಳಗಾವಿ ಜಿಲ್ಲೆಯ ಜನ ಹೇಳ್ತಾರ ಅನ್ನೋದು ಮಾತ್ರ ಸಹಿತ ಇದೇ ಸಂದರ್ಭದಲ್ಲಿ ಹೇಳಿಕೆ ಇಚ್ಛೆ ಪಡ್ತಾ ಇದ್ದಾರೆ. ಇವತ್ತು ಅನೇಕ ವಿಷಯಗಳನ್ನ ಇವತ್ತಿನ ದಿವಸ ನಾವು ನೋಡ್ತಾ ಇರ್ಬೇಕಾದ್ರೆ ನಾವು ಸಣ್ಣವರಿದ್ದೆವು. ಆ ನಾವು ಸಣ್ಣವರಿದ್ದಾಗ ಇವತ್ತು ಗೋಕಾಕ್ ಫಾಲ್ಸ್ ಮಿಲ್ ನನ್ನ ಅಂದಾಜೆ ಹನ್ನೆರಡು ಸಾವಿರ ಜನ ದುಡಿತಿದ್ರು. ನಮ್ಮ ಹುಕ್ಕೇರಿ ಪೂರ್ವಭಾಗ ಜನನೂ ಅಲ್ಲಿ ಸಾಕಷ್ಟು ಜನ ದುಡಿತಿದ್ರು, ದೂರ ದೂರದ ಜನ ಇರ್ಬೇಕು. ಹನ್ನೆರಡು ಸಾವಿರ ಜನ ದುಡಿಯುವಂತ ಗೋಕಾಕ್ ಫಾಲ್ಸ್ ಮಿಲ್ ಅನ್ನ ಸಂಪೂರ್ಣವಾಗಿ ಬಂದ್ ಮಾಡುವ ಮಾಡೋದ್ರ ಮುಖಾಂತರ ಹನ್ನೆರಡು ಸಾವಿರ ಮನೆಗಳ ಶಾಪ ಕಟ್ಕೊಂಡವರು ಇವತ್ತು ಈ ತಾಲೂಕಿಗೆ ಕಾಲಿಡತ್ತಾರ.
ಅದ್ರ ಜೊತೆಗೆ ಘಟಪ್ರಭಾ ಶುಗರ್ಸ್, ಘಟಪ್ರಭಾ ಸಹಕಾರಿ ಸಕ್ಕರೆ ಕಾರ್ಖಾನೆಯನ್ನ ಕಳೆದ ಇಪ್ಪತ್ತು ವರ್ಷಗಳಿಂದ ಲೆಕ್ಕಪತ್ರ ಇಲ್ಲ, ಏನ್ ಮಾಡಿದರು, ಲೀಸ್ ಕೊಟ್ಟಿದರು, ಬ್ಯಾಲೆನ್ಸ್ ಶೀಟ್ ಇಲ್ಲ, ಏನೂ ಇಲ್ಲ. ಅದರ ಲೆಕ್ಕ ಕೊಡಬೇಕು. ಅದ್ರ ಜೊತೆಗೆ ಇವತ್ತು ಸರ್ಕಾರಿ ಸರ್ಕಾರದ ಆಸ್ತಿ ಮುಖಾಂತರ ಎಸ್ ಮಿಲ್ಕ್ ಅಂತ ಒಂದಿತ್ತು, ಗೊತ್ತಿರ್ಬೋದು ನಿಮಗೆಲ್ಲ. ಎಸ್ ಮಿಲ್ಕ್ ಅಂತ ಒಂದು ಬಂದಿತ್ತು. ಆ ಎಸ್ ಮಿಲ್ ಅನ್ನ S C S T corporation ತಗೊಂಡು ದುಡ್ಡು ತಗೊಂಡ್ರ ಮುಖಾಂತರ ಅದನ್ನು ಹಾಕೋದ್ರ ಮುಖಾಂತರ ಅದನ್ನು ಇವತ್ತು ದಿವಸ ಬಂದ್ ಮಾಡಿ ಇಟ್ಟಿದ್ದಾರೆ. ಬಹಳ ಹಗರಣಗಳದಾವ. ಆದ್ರೆ ಇಂಥ ವಿಚಾರದಲ್ಲಿ ಇವತ್ತು ದಿವಸ ನಾನು ಹೇಳ್ಬೇಕಂದ್ರೆ ಅವರು ಯಾವುದಕ್ಕೂ ಹೆಸರು. ಇವತ್ತು ಕ್ಷೇತ್ರದ ಯಾವ ಸತ್ರ ಅದ್ರ ಮೇಲೆ ರೊಕ್ಕ ಹುಟ್ಟಿಸ್ತಾರ. ಜೀವಂತ ಮನುಷ್ಯನ ಮ್ಯಾಗ ಅಲ್ಲ, ಸತ್ರ ಒಂದು ಸತೈತ ಅಂದ್ರೆ ಸಾಕು, ಆ ಊರಿಗೆ ಅವ್ರ ಪಿಯಗಳು ಬರೋವ್ರ. ನಕ್ಕಿ ನಗವಾಡ್ರು ನಕ್ಕಿ ಬರ್ಕೋರಿದ್ನ. ಯಾವ್ದಾರ ಒಂದ್ ಸತ್ತೈತಿ, ಕೆನಲ್ ಬಿದ್ದು ಸತ್ತೈತಿ, ಉರ್ಲ್ ಹಾಕೊಂಡೈತಿ, ಇವೆಲ್ಲ ವಿಷ ಕುಡ್ದೈತಿ, ಏನೋ ಏನೋ ಆಗಿರ್ತೈತಿ, ತನ್ನ ಪಾಡಿ ತಾನು ತಿರ್ಕೊಂಡಿರ್ತಾರ. ಅದ್ರ ಊರಾಗ ನಾಲ್ಕು ಮಂದಿ ಹಿರಿಯರು ಕೊಟ್ಟು ನೀವು ಸರಿ ಮಾಡಿ ಮುಗಿಸಿರ್ತೀರಿ. ಅಲ್ಲಿ ವ್ಯವಸ್ಥೆ ಹಂಗಿಲ್ಲ, ಅವರ ಬರೋರು ಅವ್ರು ಬಂದ ಕೂಡಲೇ ಪಿ ಎಸ್ ಐ ಬಂದವ ಹಗ್ಗ ಬಿಚ್ಚಾವ, ಹಗ್ಗ ಯಾವ್ದೈತಿ ಅವ್ರು ಹೇಳಿದ ಬರೀ ಅವ, ಅದ ಹಗ್ಗ ನೂಲಿಂದ ಐತೋ ಏನು ಕಾತಿದೈತೋ ಅವ್ರು ಹೇಳಿದ ಬರೀ ಅವ. ಅದ್ರ ಮ್ಯಾಗ ಅದನ್ನ ಯಾರ ಮ್ಯಾಗ ಕೇಸ್ ಹಾಕ್ಬೇಕು? ಈಶ್ವರ್ ಕೋತ್ ಮ್ಯಾಗ ಹಾಕ್ಬೇಕು, ಮಲ್ನಾಡ್ ಹುಕ್ಕೇರಿ ಮ್ಯಾಗ ಹಾಕ್ಬೇಕು, ಯಾರ ಮ್ಯಾಗ ನೀರೇಶ್ ಮ್ಯಾಗ ಹಾಕ್ಬೇಕು, ರವಿ ಪಾಟೀಲ್ ಮ್ಯಾಗ ಹಾಕ್ಬೇಕು. ಅವ್ರು ಯಾರು ಹೇಳ್ತಾರ ಅವ್ರದ ಬರೆಯೋದು. ಯಾಕಂದ್ರೆ ಇಂಥ ಒಂದು ಅಸ್ತ ಅಸ್ತವ್ಯಸ್ತ ಆಗರ. ಮೊನ್ನೆ ಒಂದು ನಾವು ಉದಾಹರಣೆ ಹೇಳ್ತೇನೆ. ಗೋಕಾಕದ ಒಂದು ಊರು, ಅವು ಎಂದೂ ಬಗ್ಗೆ ನಾವು ಇಪ್ಪತ್ತು ಇಪ್ಪತ್ತೈದು ವರ್ಷ ಯಾವ ಮಗ್ಗು ಬಗ್ಗೆ ನಾವು ಸ್ವಾಭಿಮಾನಿ ಬದುಕನ್ನು ಬದುಕ್ತಿದ್ವು. ಅವನು ಹೊಲದಾಗಿಂದ ರವಿ ಮ್ಯಾಗಿಂದ ಒಂದು ಮಂಗ್ಯ ಬಿದ್ದು ಸೈತ. ಆ ಮಂಗ್ಯ ಬಿದ್ದು ಸತ್ತದ್ದು ಒಂದ ನೀವಾತ್ ನಾವು. ಆ ಮಂಗ್ಯಾನ ಅವ ಕೊಂದ ಅಂತೇಳಿ ಹೋಗಿ ಕಂಪ್ಲೇಂಟ್ ಮಾಡಿಸಿ ಹದಿನೇಳು ದಿವಸ ಒಳಗೆ ಹಾಕಿದ್ರೆ ಅವನ ಮಕ್ಕಳ ಹದಿನೇಳರ ಒಂದು ತಿಂಗಳು ಹಾಕಿ ನಾವೇನು ಅವ್ರಿಗೆ ಬಗ್ಲಿಲ್ಲ. ಬಗ್ಲಿಲ್ಲ ಅಂದ್ರೂ ಸಹಿತ ಇವತ್ತು ದಿವಸ ಕಡೆಗೆ ಅವ್ನ್ ಪಿ ಎಸ್ ಐ ಕಳಿಸ್ರೆ ಅವೇನು ಒಳಗಿದ್ರು ಕಾಮ ಊಟ ಐತಿ ಅಲ್ಲೇ ಇರು ಮಂಗ ಕಾಂತಾನು, ಮತ್ತೆ ಏನ್ ಕೊಡ್ತಾರೆ ಕೇಳು, ಮತ್ತೆ ತಗೊಂಡು ಹೊರಗೆ ಬಿಡ್ರು ಅಂತ. ಕಡೆಗೆ ಪಿ ಎಸ್ ಐ ನಡು ಏಜೆಂಟ್ಗೆ ಮಾಡಿ ನಾಲ್ಕು ಲಕ್ಷ ರೂಪಾಯಿ ಹೊಂದಿಸಿದ. ಹಣ ನಾವು ಇದನ್ನ ಮಂಗ್ಯಾನ ಯಾರು ನಾವು ಕೊಲ್ತೀವಿ. ಒಂದ್ ವೇಳೆ ಅಲ್ಲಿ ಇಲ್ಲಿ ಏನೋ ಅಕಸ್ಮಾತ್ವಾಗಿ ಅನಾಹುತ ಆದ್ರೆ ತಂದು ಪೂಜಾ ಮಾಡಿ ಮಂಗಾರತಿ ಮಾಡಿ ಅದ್ರ ಅಂತ್ಯಕ್ರಿಯೆಯನ್ನು ಎಲ್ಲ ಓಣ್ಯಾಗ ತಿರುಗಾಡಿ ನಾವು ಮಾಡುವಂತ ಜನ. ಅದು ಸಿಕ್ಕಿದ ನೆವ ಹಾಕಿ ಆ ಆ ಮನುಷ್ಯನ ಕಡೆಯಿಂದ ಹಣ ಉಚ್ಚಿದ. ಈಗ ಇಂಥ ವ್ಯವಸ್ಥೆ ಸತ್ತ ಹೆಣದ ಮ್ಯಾಗ ರೊಕ್ಕ ಹುಟ್ಟಿಸ್ತಾರ ಅವ್ರು. ಇನ್ನು ಇದ್ದವ್ರು ಜೀವಂತ ಇದ್ದವ್ರ ಮ್ಯಾಗ ಮುಗಿದು ಹೋತು.
ಈ ನಮ್ಮ ಪಾಶ್ಚಾಪುರ ಜಿಲ್ಲಾ ಪಂಚಾಯತಿ ಸದಸ್ಯ ಮಂಜುನಾಥ್ ಪಾಟೀಲ್ ಅವನ ಕಡೆ ಒಟ್ಟ ನಿನ್ನ ಜಡ್ಪಿಗೆ ನಿಲ್ಲಿಸ್ತಾನ ಅಂತ ಹೇಳಿ ಸಹಿ ತಗೊಂಡು ಕೊಡು, ಜಡ್ಪಿ ಮಾಡ್ರು. ಖರೆ ಆ ಟೈಮ್ದಾಗ ಎಲ್ಲ ಸಹಿ ತಗೊಂಡ್ರು. ಆ ಟೈಮ್ದಾಗ ನಾ ಏನ್ ಜಡ್ಪಿ ಮಾಡ್ತಂತ ಏನ್ ಫೈಲ್ ಇತ್ತು, ಆ ಫೈಲ್ದಾಗ ಎಲ್ಲ ಕಡೆ ಸಹಿ ತಗೊಂಡ್ರು. ಈಗ ಸರ್ ಸರ್ ಅವನ ಮ್ಯಾಗ ಮೂರೇ ನಾಲ್ಕು ಕೋಟಿ ರೂಪಾಯಿ ಸಾಲ ಮಾಡಿ ಇಟ್ಟಿದ. ಅವ ಅವ್ರನ್ನ ಬಿಡಾಕ ಬಾರ್ದು, ಹಿಡಾಕ ಬಾರ್ದು, ಬಿಡಾಕ ಬರುದಿಲ್ಲ ಅವಂಗ. ಜಲವೆಲ್ಲ ಏನೋ ಒಂದು ಅಲ್ಲೇ. ಹಂಗ ಇವತ್ತು ದಿವಸ ಕಳೆದ ಐವತ್ತು ವರ್ಷದಲ್ಲಿ ಈ ಭಾಗದ ಶಾಸಕರಾಗಿ ಮಲ್ಲಾರ್ಗೌಡರಾಗಿರ್ಬೋದು, ಸಾರವಾಡೆ ಅವರಾಗಿರ್ಬೋದು, ಎ ಬಿ ಪಾಟೀಲ್ ಆಗಿರ್ಬೋದು, ಉಮೇಶ್ ಕತ್ತಿಯವರಾಗಿರ್ಬೋದು, ನಿಖಿಲ್ ಕತ್ತಿಯವರಾಗಿರ್ಬೋದು, ಅನೇಕ ಜನ ಆಗಿರ್ಬೋದು. ಯಾವ್ದಾರ ಒಂದು ಉದಾಹರಣೆ ಐತಿ? ಹೊಲ ತಗೊಂಡಿದ್ದ, ಮಣಿ ತಗೊಂಡಿದ್ದ, ಮಣಿ ಬರ್ಸ್ಕೊಂಡಿದ್ದ, ಏನ್ ಇಂಥವ್ ಏನ್ರ ಅದಾವು? ಏನೂ ಇಲ್ಲ. ನಾವು ನಮ್ಮಂಗ ನೀವು ಬದುಕಬೇಕು, ನಿಮ್ಮಂಗ ನಾವು ಬದುಕಬೇಕು ಅನ್ನೋದು ಆಸೆ ಇಟ್ಕೊಂಡಂತ ಜನ. ನಮ್ಮ ಮನೆಯಾಗ ಏನ್ ವ್ಯವಸ್ಥೆ ಐತಿ ಅದು ನಿಮ್ಮ ಮನೆಯಾಗ ಇರ್ಬೇಕು ಅನ್ನುವಂಥ ಜನ. ನಾವು ಇವತ್ತು ಆ ಲೆಕ್ಕದಾಗ ಜಕ್ಕೊಂಡು ಜನರನ್ನ ನಾವು ಮುಂದೆ ತಗೊಂಡು ಹೊಂಟ್ರೆ ಇವತ್ತು ದಿವಸ ಇಲ್ಲಿ ಬಂದು ಕೆರೆಗಳಾಗಿದಾವ್, ಚಲೋ ಜಮೀನುಗಳದಾವ್, ಫ್ಯಾಕ್ಟ್ರಿಗಳದಾವ್, ಇಲೆಕ್ಟ್ ಸೊಸೈಟಿ ಐತಿ, ಒಟ್ಟು ಬೆನ್ನಿ ಹಂಗ ಫುಲ್ ರೆಡಿ ಐತಿ. ಇದ್ರ ಕೈ ಹಾಕಿ ಗಪ್ಪನೆ ಯಾವಾಗ ತಕ್ಕೋತೀವಿ ಅನ್ನೋದು ಅವ್ರ ತಲೆಯಾಗ ಐತಿ, ಅವ್ರ ತಲೆಯಾಗ ಮೂಡಿ ಬಂತು. ಕಡಿಕೆ ನಾನಾ ಇವರ ಕೂಡ್ಬೇಕಾದ್ರೆ ಹನ್ನೊಂದು ಲೆವೆಂತ್ ಅವರ್ ತನಕ ಕೂಡಬಾರ್ದಂಗ ಕಾರ್ಯಕ್ರಮ ಹಾಕಿರೋರು. ಏನೊಂದು ಇವ್ರಿಗೆ ಫೋನ್ ಮಾಡಿ ಹೇಳೋದು, ಏನೊಂದು ನನಗೆ ಫೋನ್ ಮಾಡಿ ಹೇಳೋದು. ನಾವು ಅಡ್ಡ ಹೇಳಿದ್ವಿ, ಒಟ್ಟು ಜಿನ್ನ ಮುಂಜಾನೆ ಐದು ಗಂಟೆಗೆ ಮುಂಜಾನೆ ನಾವೇನು ಮಾತಾಡ್ತೀವಿ ಅನ್ನೋದು ಗೊತ್ತಾತು, ಅವ್ರು ಬಿತ್ತಾರ ಬಂದ್ ಮಾಡಿ, ಅವ್ರ ವಿಷಯ ಬಿತ್ತುದನ್ನ ಬಂದ್ ಮಾಡಿ. ಅದಕ್ಕೆ ದಯಮಾಡಿ ಈ ಒಂದು ಸಂದರ್ಭದಲ್ಲಿ ತಾಲೂಕಿನ ಸ್ವಾಭಿಮಾನಕ್ಕೆ ಸಲುವಾಗಿ, ತಾಲೂಕಿನ ಜನರ ಸಲುವಾಗಿ, ತಾಲೂಕಿನ ಮುಂದಿನ ಪೀಳಿಗೆ ಸಲುವಾಗಿ ಇವತ್ತು ನಮ್ಮ ವೈಮನಸ್ಸನ್ನು ನಾವು ಮರೆತು ನಮ್ಮ ತಾಲೂಕಿನಿಗೋಸ್ಕರ ಇವತ್ತು ದಿವಸ ನಾವಿಬ್ರು ದುಡಿಯಾಕ ನಾವು ತಯಾರಿದೀವಿ. ಅದಕ್ಕೆ ನಾವು ಒಂದಾಗಿದ್ದೀವಿ. ಹಂಗ ನಿಮ್ಮ ಊರುಗಳ್ದಾಗ ಏನ್ರಿ ಉಗುಳ ನೆಗಡಿ ಕೆಮ್ಮ ನಿಮ್ ನಿಮ್ಮಲ್ಲಿ ಇದ್ರ ಅವನ್ನೆಲ್ಲ ದಂಡಿಗೆಟ್ಟು ಎಲ್ಲಾರು ಒಂದಾಗಿ ಒಗ್ಗಟ್ಟಾಗಿ ಬರುವಂತ ತೀರ್ಮಾನದಲ್ಲಿ ನಾವು ಈ ಸ್ವಾಭಿಮಾನಿ ಪೆಂಡಲ್ಗೆ ಹದಿನೈದು ಮತಗಳನ್ನ ಹಾಕ್ಬೇಕು. ಯಾಕಂದ್ರೆ ಒಂದ ಮತ ಇರಂಗಿಲ್ಲ. ನೀವು ಒಳಗೆ ಬಂದ ನಂತರ ಆರು ಬ್ಯಾಲೆಟ್ ಪೇಪರ್ ಕೊಡ್ತಾರೆ. ಆರು ಬ್ಯಾಲೆಟ್ ಪೇಪರ್ದಾಗ ಒಂದನೇ ಬ್ಯಾಲೆಟ್ ಪೇಪರ್ದಾಗ ಒಂಬತ್ತು ಜನರಲ್ ಇರ್ತಾವ. ಎರಡನೇ ಬೆಟರ್ ಬ್ಯಾಲೆಟ್ ಪೇಪರ್ದಾಗ ಇಬ್ಬರು ಹೆಣ್ಮಕ್ಳು ಇರ್ತಾವ. ಮೂರನೇ ಬ್ಯಾಲೆಟ್ ಪೇಪರ್ದಾಗ ಒಂದು ಎಸ್ ಸಿ, ನಾಲ್ಕನೇ ಬ್ಯಾಲೆಟ್ ಪೇಪರ್ದಾಗ ಎಸ್ ಟಿ, ಐದನೇ ಬ್ಯಾಲೆಟ್ ಪೇಪರ್ದಾಗ ಒ ಬಿ ಸಿ ಎ, ಆರನೇ ಬ್ಯಾಲೆಟ್ ಪೇಪರ್ದಾಗ ಒ ಬಿ ಸಿ ಬಿ. ಆರು ಬ್ಯಾಲೆಟ್ ಪೇಪರ್ದಾಗ ಹದಿನೈದು ಮತ ತಾವು ಹಾಕ್ಬೇಕು. ಆ ಮಾಡೆಲ್ ಬ್ಯಾಲೆಟ್ ಅನ್ನು ಕಳಿಸ್ತೀವಿ. ಮತ್ತು ನೀವು ಮತ ಹಾಕುವಾಗ ಒಳಗೆ ಹೋಗುವಂತ ನಮ್ಗೇನು ಚಿತ್ರ ಇರ್ತಾವ, ಆ ಚಿತ್ರವನ್ನು ಸಹಿತ ತಾವು ಒಳಗೆ ಇಟ್ಕೊಂಡು ತಮಗೆ ತಿಳಿಯಲ್ಲ ಚಿತ್ರ ಬಾಜು ಇಟ್ಟ ಅದು ಸಿಕ್ಕ ಹಾಕೋದ್ ಮುಖಾಂತರ ಮತದಾನ ತಾವು ಮಾಡಬೇಕು ಅನ್ನೋ ಮಾತನ್ನ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಚ್ಛೆ ಪಡ್ತಾ ಇದ್ದೇನೆ. ಇವತ್ತು ಆಯಾ ಇಲ್ಲಿರ್ತಕ್ಕಂಥ ಹಿರಿಯರು, ಹಿರಿಯ ಮಾರ್ಗದರ್ಶನದಲ್ಲಿ ಯುವಕ ಮಿತ್ರರು ಆ ಸೊಸೈಟಿಯಲ್ಲಿ ಆ ಸೊಸೈಟಿಯಲ್ಲಿ ಮುಂಜಾನೆ ಒಂದು ತಾಸು, ಸಂಜೆಗೆ ಒಂದು ತಾಸು, ಎರಡೆರಡು ತಾಸು ಆಯಾ ಮೆಂಬರ್ ಕರೆಸಿ ಈ ರೀತಿ ಬ್ಯಾಲೆಟ್ ಐತಿ, ಈ ರೀತಿ ಮತ ಹಾಕ್ಬೇಕು, ಹಿಂಗೆ ಹಾಕ್ಬೇಕು, ಹಿಂಗೆ ಹಾಕ್ಬೇಕು ಅನ್ನೋದ್ರ ಮಾಹಿತಿ ನೀವು ಕೊಡ್ರಿ. ಎಲ್ಲ ಬ್ಯಾಲೆಟ್ ಮಟೀರಿಯಲ್ಸ್ ನಾವು ಕಳ್ಸಿರ್ತೀವಿ. ಅದನ್ನ ತಗೊಂಡು ಒಬ್ಬ ಹುಡುಗ ಹದಿನೈದು ಮತ ನೇಮಿಸಿ, ಒಬ್ಬ ಹುಡುಗ ಹದಿನೈದು ಅವನ ಆಜು ಬಾಜು ಮನಿ ಒಳಗೆ ನೇಮಿಸಿ. ಆ ಹುಡುಗ ಮುಂಜಾನೆ ಅವ್ರು ಎಬ್ಬಿಸಿ ಅವ್ರು ಕರ್ಕೊಂಡು ಬಂದು ಮತ ಹಾಕ್ಸಿ ಊಟ ಮಾಡಿಸಿ ತಿರುಗಿ ಅವನು ಇಲ್ಲಿ ನೇರ್ಲಿಕ್ಕೆ ತಂದು ಬಿಟ್ಟಂದ್ರೆ ಅವ್ನು ತೆಗೆದು ಮುಗೀತು. ಹಂಗೆ ನೀವು ಸಿಸ್ಟಮೆಟಿಕ್ ಆಗಿ ಕೆಲಸ ಮಾಡಿದ್ರೆ ತನ್ನಷ್ಟು ತಾನು ಮತದಾನ ಹಂಡ್ರೆಡ್ ಪರ್ಸೆಂಟ್ ಮತದಾನ ಹನ್ನೆರಡು ಗಂಟೆ ಒಳಗೆ ಮುಗೀತದೆ. ಮುಂಜಾನೆ ಒಂಬತ್ತರಿಂದ ನಾಲ್ಕು ಗಂಟೆ ಒಳಗೈತಿ. ಬಹುಶಃ ನಿಮ್ಮ ಮತದಾನ ಇಲ್ಲೇ ನಮ್ಮ ಬಾಪು ಬಾಪೂಜಿ ಶಾಲೆಯಲ್ಲೇ ಬರ್ತೈತಿ. ಅದಕ್ಕೆ ದಯಮಾಡಿ ತಾವೆಲ್ಲ ಬಂದು ಮತದಾನ ಮಾಡೋದ್ರ ಮುಖಾಂತರ ಅದ್ರೊಳಗೆ ವಯಸ್ಸಾದವರಿದ್ರೆ ವೀಲ್ ಚೇರ್ ಐತಲ್ಲಿ, ಕಣ್ಣು ಕಾಣಂಗಿಲ್ಲ ಅಂದ್ರೆ ಕಣ್ಣು ಕಾಣಂಗಿಲ್ಲ, ಕಣ್ಣಂದ್ರೆ ಹರಿಯಂಗಿಲ್ಲ ಅಂದ್ರೆ ಮಗನೋ ಮೊಮ್ಮಗನೋ ಬರ್ಬೇಕು. ಆ ಒಂದು ವ್ಯವಸ್ಥೆನ ತಾವೆಲ್ಲ ಮಾಡೋದ್ರ ಮುಖಾಂತರ ತಮಗೆ ಎಲೆಕ್ಷನ್ ಕಮಿಷನ್ ಆಫ್ ಇಂಡಿಯಾ ಅವ್ರು ಏನು ಹೇಳಿದ್ದಾರೆ ಅವುಗಳಲ್ಲಿ ಇರ್ತಕ್ಕಂಥ ಎಂಟರಲ್ಲಿ ಒಂದು ಗುರುತಿನ ಚೀಟಿ ನಿಮ್ಮ ಹತ್ರ ಇರಬೇಕು. ಆಧಾರ್ ಕಾರ್ಡ್ ಇರ್ಬೋದು, ಎಲೆಕ್ಷನ್ ವೋಟರ್ I D ಇರ್ಬೋದು, ಗನ್ ಲೈಸೆನ್ಸ್ ಇರ್ಬೋದು, ಇನ್ಕಮ್ ಟ್ಯಾಕ್ಸ್ ತುಂಬಿದಂತ ಇದನ್ನ ಇರ್ಬೋದು, ಡ್ರೈವಿಂಗ್ ಲೈಸೆನ್ಸ್ ಇರ್ಬೋದು, ಇವು ಯಾವ್ದ್ರೊಳಗೆ ಒಂದನ್ನು ತಾವು ತರಲೇಬೇಕು. ಆ ಒಂದು ನಿಟ್ಟಿನಲ್ಲಿ ಸಂಜೆ ಮುಂದೆ ಎಲ್ಲ ಹೆಂಗೆ ವ್ಯವಸ್ಥೆ ನಿಮ್ ನಿಮ್ ವ್ಯವಸ್ಥೆ ಸಂಜೆ ಮುಂದೆ ಓಡಾಡ್ತಿರಲ್ಲ, ಹಂಗೆ ಇವತ್ತು ದಿವಸ ಬಿಡ್ರಿ. ಈ ಮಗ ರಮೇಶ್ ಗತಿ ಬಂದು ಏನ್ ಹೇಳಿದಾನೋ ಅದಕ್ಕೆ Aadhaar card, voter I D, gun licence, driving licence, ಮತ್ತೆ ಯಾವ್ಯಾವ ಲೈಸೆನ್ಸ್ ತೆಗೆದು ಅವತ್ರೆಲ್ಲ ಹುಡುಕಾಡಿ ಇಟ್ಟ ಬರೋ ಮುಂದೆ ಅದ್ರೊಳಗಿಂದ ಒಂದು ಎರಡು ತಾವು ತಗೊಂಡ್ಬಂದ್ರೆ ನಮ್ಗೆ ಬಹಳ ಅನುಕೂಲ ಆಗ್ತದೆ.